ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ ಸ್ನೇಹಿತರೆ. ಇವತ್ತು ನಾವು ನಮ್ಮ friends ಎಲ್ಲ ಕೂಡಿ oneday trip ಪಿಗೆ ಹೋಗಿದ್ವಿ, ನೋಡ್ಬೋದು ನೀವು. ಸೊ ನಾವು ಮೊದಲು ಹೋಗಿದ್ದು ನಿಪ್ಪಾಣಿ ಹತ್ತಿರ ಇರೋ ಆದಮಾಪುರ್ ಬಾಳುಮಾಮ ಅಜ್ಜನವರ ದೇವಸ್ಥಾನಕ್ಕೆ. ಅದಾದ ನಂತರ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಹೋಗಿದ್ವಿ. ಸೊ ಮುಂದೆನೂ ಮತ್ತೆ ಟ್ರಿಪ್ ಕಂಟಿನ್ಯೂ ಆಗಿದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತು ಜಸ್ಟ್ ಬಾಳುಮಾಮ ಪವಾಡ ಪುರುಷರು ಅವ್ರದ್ದು ಮತ್ತು ಕೊಲ್ಲಾಪುರ ಮಹಾಲಕ್ಷ್ಮಿದು ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಗಾಡಿಯಲ್ಲಿ ನೋಡಿ ನಮ್ಮೆಲ್ಲ ಬ್ಯೂಟಿಫುಲ್ ಲೇಡೀಸು ಸಖತ್ತಾಗಿ ಡಾನ್ಸ್ ಮಾಡಿದ್ರು, ಒಬ್ಬರಿಗಿಂತ ಒಬ್ಬರು. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಸ್ನೇಹಿತರೆ. ಒಳ್ಳೆಯ ಕ್ವಾಲಿಟಿ ಟೈಮ್ನ ನಾವು ಎಲ್ಲ ಫ್ರೆಂಡ್ಸು ಸ್ಪೆಂಡ್ ಮಾಡಿದ್ವಿ ಇಡೀ ದಿವಸ ಎಲ್ಲ. ತುಂಬಾ ಚೆನ್ನಾಗಿ ಅನ್ನಿಸ್ತು. ನಿನ್ನ ನೋಡಿ ಸುಮ್ಮನೆ ಹೆಂಗಿರಲಿ ಅನ್ನೋ ಹಾಡಿಗೆ ತುಂಬ ಚೆನ್ನಾಗಿ ಡಾನ್ಸ್ ಮಾಡಿದ್ರು. ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು ಅನ್ನೋ ಡಿ ಜೆ ಸಾಂಗ್ಗೆ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು.
ಸೊ ಸ್ನೇಹಿತರೆ ನೋಡಿ, ಹಾಡು ಕುಣಿತ ಎಲ್ಲ ಆಯಿತು. ಅದಾದ ನಂತರ ನಾವು ಬಂದಿರೋದು ಮೊದಲನೇದಾಗಿ ಅದ್ಮಾ ಅದ್ಮಾಪುರಕ್ಕೆ. ಬೆಳಗ್ಗೆ ಆರೂವರೆ ಅಷ್ಟೊತ್ತಿಗೆ ಬಿಟ್ಟಿದ್ವಿ ಸ್ನೇಹಿತರೆ ನಾವು. ಇವಾಗಿಲ್ಲಿ ಎಂಟು ಗಂಟೆ ಆಗಿದೆ ನೋಡಿ, ಅಷ್ಟೊತ್ತಿಗೆ ರೀಚ್ ಆಗಿದ್ವಿ. ತುಂಬಾ ದೊಡ್ಡದಿದೆ ದೇವಸ್ಥಾನ, ಗುಡಿ ತುಂಬಾ ಚೆನ್ನಾಗಿದೆ. ಅಷ್ಟರಲ್ಲಿ ತುಂಬಾ ರಶ್ ಆಗಿತ್ತು, ನೋಡ್ಬೋದು ನೀವು. ಇದು ದತ್ತಾತ್ರೇಯರ ಗುಡಿ. ಹಾಗೆ ಇಲ್ಲಿ ಎಲ್ರಿಗೂ ಬರೋರಿಗೆಲ್ಲ ಭಂಡಾರ ಹಚ್ತಾರೆ ಸ್ನೇಹಿತರೆ. ಇದಕ್ಕೂ ಕೂಡ ಅಪಾರವಾದ ಶಕ್ತಿ ಇದೆ. ಭಂಡಾರದ ಮಹಾತ್ಮೆನೂ ಭಾಳ ಇದೆ ಅಲ್ವಾ. ಸೊ ನಾವು ಎಲ್ಲರೂ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ನೋಡಿ ಬಿಲ್ಡಿಂಗ್ಸು, ಅದರ ಜೊತೆ ಜೇನು ನೋಡಿ ಎಷ್ಟಿದೆ ಕಟ್ಟಿದೆ. ಎಲ್ಲದರಲ್ಲೂ ಜೇನು ಕಟ್ಟಿದೆ ಅಲ್ಲಿ, ತುಂಬ ದೊಡ್ಡ ದೊಡ್ಡ ಜೇನು. ಸೊ ಚೆನ್ನಾಗಿ ಅನ್ನಿಸ್ತು ಸ್ನೇಹಿತರೆ. ಸೊ ಇವೆಲ್ಲ ವಸ್ತಿ ಬರೋರಿಗೆ ರೂಮ್ಸು ಸ್ನೇಹಿತರೆ.
ಇದು ನೋಡಿ, ಇಲ್ಲಿ ಬೇಡ್ಕೊಂಡು ಕಾಯಿನ್ ಹಚ್ತಾರೆ, ಅದು ನಿಂದಿರುತ್ತೆ, ನಾವು ಕೇಳಿದ್ದಾಗುತ್ತೆ. ಆಮೇಲೆ ಇಲ್ಲಾಂದ್ರೆ ಇಲ್ಲಿ ಬಿದ್ದರೆ ಒಳಗಡೆ ಹೋಗುತ್ತೆ ನೋಡಿ. ಮಸ್ತ್ ಇದಾರ ನೋಡಿ.
ಇವರು ಬಾಳುಮಾಮ ಅಜ್ಜನವರು. ದರ್ಶನ ಆದಮೇಲೆ ಸ್ವಲ್ಪ ಶಾಪಿಂಗು ಆಯಿತು ಸ್ನೇಹಿತರೆ. ಮಕ್ಕಳಿದ್ಮೇಲೆ ಹಾಗೆ ಅದು.
ಚೆನ್ನಾಗಿದೆ ನೋಡಿ ಇಲ್ಲೆಲ್ಲ ಸುತ್ತಲೂ ಅಂಗಡಿಗಳು.
ನಂತರ ನಾವು ಬಂದಿದ್ದು ನೋಡಿ ಸ್ನೇಹಿತರೆ ಶಕ್ತಿಪೀಠ ಕೊಲ್ಲಾಪುರ ಮಹಾಲಕ್ಷ್ಮಿಗೆ. ಹತ್ತು ಗಂಟೆ ಒಳಗಡೆ ನಾವಿಲ್ಲಿದ್ವಿ. ಗುಡಿ ಗೋಪುರ ಹಾಗೂ ಕಳಶನ ನೋಡಿದ್ರಿ ಅಂದ್ಕೊಳ್ತೀನಿ ಸ್ನೇಹಿತರೆ. ತುಂಬಾ ಶಕ್ತಿ ಇರುವಂಥ ದೇವಸ್ಥಾನ. ಬಿಸಿಲು ಜಾಸ್ತಿ ಇರೋದ್ರಿಂದ ನಂಬರ್ ಹಚ್ಚಿ ಹೋಗಬೇಕಾಗತ್ತೆ. ಅದಕ್ಕೆ ಅಲ್ಲೆಲ್ಲನೂ ಹಂದ್ರ ಹಾಕಿದ್ದಾರೆ ನೋಡಿ ನೆರಳಿಗೆ, ಅಲ್ಲಲ್ಲಿ ಕೂತ್ಕೊಳ್ಳೋಕ್ಕೂ ಕೂಡ ತುಂಬಾ ಬಿಸಿಲಿತ್ತು. ಅಷ್ಟರಲ್ಲೇ ಮೂರು ಲೈನ್ ಮೇಲೆ ನಂಬರ್ ಇತ್ತು ಸ್ನೇಹಿತರೆ. ನಾವು ಕೂಡ ಹಚ್ಚಿದ್ವಿ. ಆಗ ತಾಯಿಗೆ ಸೀರೆ ಉಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾಯಿದ್ರು. ಹೊರಗಡೆ ಟಿ ವಿಯಲ್ಲೆಲ್ಲ ಕಾಣಿಸ್ತಾ ಇತ್ತು. ಸೊ ಅದನ್ನು ರೆಕಾರ್ಡ್ ಮಾಡಿದೆ. ಅಲ್ಲೇ ದರ್ಶನ ಮಾಡ್ಕೊಂಡ್ವಿ ನಾವು. ಆಮೇಲೆ ತುಂಬಾ ಲೇಟಾಗಿ ಹತ್ತು ಗಂಟೆಗೇನೋ ನಾವು ನಂಬರ್ ಹಚ್ಚಿದ್ದು. ಆಮೇಲೆ ಒಳಗಡೆ ಹೋಗಬೇಕಾದ್ರೆ ಹನ್ನೆರಡು ಹನ್ನೆರಡೂವರೆ ಆಗಿತ್ತು ಸ್ನೇಹಿತರೆ. ಇಲ್ಲಿ ನೋಡಿ ಎಲ್ಲ ಉಡಿ ತುಂಬ ಸಾಮಾನು, ಸೀರೆ, ಹಾಗೆ ಅದು ಅಲಂಕಾರ ಮಾಡಿರುವಂಥ ದೇವಿದು ಎಲ್ಲನೂ ಸಿಗುತ್ತೆ, ತೊಗೊಳ್ಬೋದು, ತಾಯಿಗೆ ಅರ್ಪಿಸ್ಬೋದು.
ಇದು ಮೇಲಿರೋದು ಮಹಾಗಣಪತಿ. ನೋಡ್ಬೋದು ಸ್ನೇಹಿತರೆ ನೀವು, ಗುಡಿ ಕೆತ್ತನೆ ಶಿಲ್ಪಕಲೆ ಆಗಿರ್ಬೋದು, ಬ್ಯೂಟಿಫು ತುಂಬಾ ಬ್ಯೂಟಿಫುಲ್ಲಾಗಿ ಕೆತ್ತಿದ್ದಾರೆ. ಅದು ಹೇಗೆ ಆಗಿನ ಕಾಲದಲ್ಲಿ ಅದು ಮಾಡಿದಾರೋ ಗೊತ್ತಿಲ್ಲ, ಒಂದಕ್ಕಿಂತ ಒಂದು ಶಿಲ್ಪಕಲೆ ಚೆನ್ನಾಗಿದೆ. ಅದು ಅದರಲ್ಲೂ ತಿರುಪತಿಗೆ ಹೋಗಿ ಬಂದಮೇಲೆ ಇಲ್ಲಿ ತಾಯಿ ದರ್ಶನನೂ ಮಾಡ್ತಾರೆ. ಅಲ್ಲಿ ಮಹಾಲಕ್ಷ್ಮಿ ಯಂತ್ರನೂ ಕೂಡ ಇದೆ, ನೋಡ್ಬೋದು ನೀವು. ತಾಯಿ ಬಾಗಿಲಿಗೆ ಬೆಳ್ಳಿ ತೋರಣ. ನಾವು ಉಡಿ ತುಂಬಿ ದರ್ಶನ ಮಾಡ್ಕೊಂಡ್ವಿ ಸ್ನೇಹಿತರೆ, ನೀವು ಮಾಡಿದ್ರೆ ಅಂದ್ಕೊಳ್ತೀನಿ, ನೋಡ್ಬೋದು ನೀವು. ಇದು ಶ್ರೀಚಕ್ರ. ಹೊರಗಡೆ ಬಂದ್ವಿ ಸ್ನೇಹಿತರೆ ದರ್ಶನ ಆದಮೇಲೆ. ನೋಡ್ಬೋದು ನೀವು, ಮಹಾರಾಷ್ಟ್ರಿಯನ್ ಸ್ಟೈಲ್ದು ಎಲ್ಲ ರೀತಿಯ ಸರಗಳು, ಹೆಣ್ಮಕ್ಳ ಐಟಮ್ಸು ಎಲ್ಲನೂ ತುಂಬ ಚೆನ್ನಾಗಿತ್ತು. ನತ್ತು, ಕಿವಿ ಓಲೆ ಆಗಿರ್ಬೋದು ಎಲ್ಲನೂ ಸಿಗುತ್ತೆ. ಹಾಗೆ ಇಲ್ಲಿ ಚರ್ಮದ ಚಪ್ಪಲಿಗಳು ಕೂಡ ಸಿಗುತ್ತೆ. ಅರಿಶಿನ, ಕುಂಕುಮ, ಹೂವು, ಭಂಡಾರ ಎಲ್ಲನೂ ಇರುತ್ತೆ. ನಮಗೇನು ಬೇಕು ಅಂತ ನಾವು ತೊಗೊಳ್ಬೋದು. ಹಾಗೆ ಇವಾಗ ಅನ್ನಪ್ರಸಾದ ಕೂಡ ಇದೆ. ಸೊ ನಾವು ದರ್ಶನ ಮುಗಿಸ್ಕೊಂಡು ಹಾಗೆ ನೋಡ್ತಾ ಅನ್ನಪ್ರಸಾದಕ್ಕೆ ಹೊರಟ್ವಿ. ಇಲ್ಲಿ ನಮ್ಮ ಫ್ರೆಂಡ್ಸು ಗಾಡಿಯಲ್ಲಿ ಕೂರಿಸಿರೋ ಚಿಕ್ಕ ಗಣಪಗೆ ಕಾರ್ನಲ್ಲಿರೋ ಮಾಲೆಗಳನ್ನು ತೊಗೊಂಡ್ರು. ಅವು ಕೂಡ ತುಂಬಾ ಚೆನ್ನಾಗಿತ್ತು.
ತೋರ್ಸು ಶಿಲ್ಪ, ಗಣಪತಿಗೆ ಹಾಕು ಮಾಲೆಲ್ಲ.
ಕಾರ್ನಾಗಿನ ಗಣಪತಿ.
ಚಂದ ಅಂದಿಲ್ಲ.
ಸೊ ಇದು ಅನ್ನಪ್ರಸಾದ ಸ್ನೇಹಿತರೆ, ಎಲ್ಲರೂ ಪ್ರಸಾದ ಮಾಡ್ಕೊಂಡ್ವಿ. ತಾಯಿ ದರ್ಶನ ಮಾಡ್ಕೊಂಡ್ರಿ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಲ್ಲಿಂದ ನಮ್ಮ ಟ್ರಿಪ್ ಮತ್ತೆ ಕಂಟಿನ್ಯೂ ಆಗಿದೆ. ಸೊ ಅದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ನಾವು ಮಕ್ಕಳು ಎಲ್ಲ ಸ್ನೇಹಿತರು ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ನಿಮಗೂ ಕೂಡ ಇಷ್ಟ ಆಗಿರ್ಬೋದು. ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.